ನಂದಿನಿ ಭಾಗ 4ರಲ್ಲಿ ಕತೆ ಮುಂದುವರಿಸೋಣ. ರಾಮು, ಚಿಕ್ಕ ಯಜಮಾನ್ರು ತಿಂಡಿ ತಿಂದು ಹೋದ್ರಾ ಎಂದು ಕೇಳಿದಳು ನಂದಿನಿ. ಇಲ್ಲಮ್ಮ, ಕೇಳಿದ್ರೆ ಬೇಡ ಅಂದ್ರು. ಕಾಲಿಗೆ ಏನೋ ಗಾಯ ಆಗಿತ್ತಮ್ಮ, ಕಟ್ಟು ಕಟ್ಟಿಸಿಕೊಂಡು ಹೊರಟು ಹೋದರು ಎಂದನು ರಾಮು. ನಂದಿನಿ ಸಂಕಟದಿಂದ ನಿಟ್ಟುಸಿರು ಬಿಡುತ್ತಾ ಜೈರಾಮ್ರವರಿಗೆ ತಿಂಡಿ ತಿನ್ನಿಸಲು ಹೋದಳು. ಮನಸ್ಸೆಲ್ಲ ನೋವಿನಿಂದ ತುಂಬಿಕೊಂಡಿದ್ದರೂ ಮೇಲ್ನೋಟಕ್ಕೆ ನಗುತ್ತಾ ಜೈರಾಮ್ನ ಜೊತೆ ಮಾತನಾಡುತ್ತಾ ತಿಂಡಿ ತಿನ್ನಿಸಿದಳು. ಲೋ, ರಾತ್ರಿ ಕುಡ್ದಿದ್ದು ಅಷ್ಟು ಬೇಗ ಹೇಗೋ ಇಳಿಯಿತು, ಆಗ್ಲೇ ಆಫೀಸಿಗೆ ಬಂದಿದ್ದೀಯಾ ಎಂದನು ಶಶಿ. ಕುಡ್ದಿದ್ದೆಲ್ಲ ವಾಮಿಟ್ ಮಾಡಿಬಿಟ್ನಂತೆ, ಅದಕ್ಕೆ ಬೇಗ ಇಳಿದಿದೆ. ರಾತ್ರಿ ನೀನ್ ಕರ್ಕೊಂಡೋಗ್ತೀರಾ, ಅವಳಿಗೆ ಯಾಕೋ ಬರಕ್ಕೆ ಹೇಳ್ದೆ ಎಂದು ಕಾಫಿ ಕುಡಿಯುತ್ತಾ ಕೇಳಿದನು ಗೌತಮ್. ಬೇಡ ಬೇಡ ಅಂದ್ರೂ ನನಗೂ ಸಹ ಕುಡಿಸ್ಬಿಟ್ಟೆ ಅಲ್ವಾ, ನಿನ್ನನ್ನು ಕರ್ಕೊಂಡೋಗೋ ಪರಿಸ್ಥಿತಿಯಲ್ಲಿ ನಾನೂ ಇರಲಿಲ್ಲ, ಅದಕ್ಕೆ ಬರಕ್ಕೆ ಹೇಳಿದೆ. ಆದರೆ ನಿಜ ಹೇಳ್ಬೇಕಂದ್ರೆ ನೀನು ನಂದಿನಿನ ಎಷ್ಟೇ ಕೋಪದಿಂದ ನೋಡುತ್ತಿದ್ದರೂ ನಂದಿನಿ ಮಾತ್ರ ನಿನ್ ಮೇಲೆ ಸ್ವಲ್ಪನೂ ಕೋಪ ಅಸಹ್ಯ ತೋರಿಸಲಿಲ್ಲ. ಅದನ್ನು ನೋಡಿ ನನಗೇ ಆಶ್ಚರ್ಯವಾಯಿತು ಕಣೋ ಎಂದನು ಶಶಿ. ಗೌತಮ್ ನಂದಿನಿ ಜೊತೆ ಬೆಳಿಗ್ಗೆ ಮಾತನಾಡಿದ ಮಾತುಗಳು ನೆನಪಿಗೆ ತಂದುಕೊಂಡನು. ನಾನು ಆ ರೀತಿ ಮಾತನಾಡಬಾರದಿತ್ತೇನೋ, ದುಃಖ ಪಟ್ಟಿರುತ್ತಾಳ, ಆದರೂ ಅವಳಿಗೆ ಆಗಬೇಕಾಗಿರೋದೆ ಅಂತ ಅಂದುಕೊಂಡು ಯೋಚನೆ ಮಾಡುತ್ತಾ ಇದ್ದು ಬಿಟ್ಟನು. ಲೋ ಗೌತಮ್ ಎಂದು ಶಶಿ ಅವನ ಭುಜದ ಮೇಲೆ ತಟ್ಟಿದಾಗ ಗೌತಮ್ ಆಲೋಚನೆಗಳಿಂದ ಹೊರಬಂದನು. ವರ್ಮಾ ಇಂಡಸ್ಟ್ರೀಸ್ ರವರು ಸೈಟ್ ವಿಸಿಟ್ಗೆ ಕರೆಯುತ್ತಿದ್ದಾರೆ, ಯಾವಾಗ ಹೋಗೋಣ? ಇವತ್ತು ಮೂಡಿಲ್ಲ ಕಣೋ, ನಾಳೆ ಕನ್ಫರ್ಮ್ ಮಾಡು. ಏನೋ ಕಣೋ, ಮದುವೆ ಆದಾಗ್ನಿಂದ ನೀನು ತುಂಬ ಡಲ್ಲಾಗಿ ಇರ್ತಿದ್ದೀಯ, ಯಾವತ್ತೂ ಇಲ್ದಿದ್ದು ರಾತ್ರಿ ಅಷ್ಟೊಂದು ಕುಡ್ದೆ, ಜಾಸ್ತಿ ಸ್ಟ್ರೆಸ್ ತಗೋಬೇಡ ಗೌತಮ್ ಎಂದನು ಶಶಿ ಆಂದೋಲನದಿಂದ. ಲೋ, ನಾನು ಚೆನ್ನಾಗಿಯೇ ಇದ್ದೀನಿ ಕಣೋ ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟು ಕೆಲಸದಲ್ಲಿ ಮಗ್ನನಾದನು ಗೌತಮ್. ಅಮ್ಮಮ್ಮ, ಮನೆಯನ್ನೆಲ್ಲ ನೋಡೋಷ್ಟೊತ್ತಿಗೆ ನನಗೆ ಕಾಲುಗಳು ನೋವು ಬಂದವು ಎಂದು ಹಾಲ್ನಲ್ಲಿ ಕೂತ್ಕೊಂಡು ಕಾಲುಗಳನ್ನು ಒತ್ತುಕೊಳ್ಳುತ್ತಿರುವ ನಂದಿನಿಯನ್ನು ನೋಡಿ ಸುಶೀಲಮ್ಮ ನಕ್ಕಳು. ಏನಮ್ಮಮ್ಮ ಆ ರೀತಿ ನೋಡ್ತಿದ್ದೀರಾ? ಏನಿಲ್ಲ ಕಣೋ, ನೀನು ಇಷ್ಟು ಬೇಗ ನಮ್ಮ ಜೊತೆ ಹೊಂದಾಣಿಕೆಯಾಗಿದ್ದು ನೋಡಿ ನನಗೆ ತುಂಬಾ ಸಂತೋಷವಾಯಿತು. ನಿನ್ನನ್ನು ನೋಡಿದರೆ ನಮ್ಮ ಗೌತಮ್ನಲ್ಲೂ ಬದಲಾವಣೆ ಬರುತ್ತೆ ಎಂದು ನನಗೆ ಭರವಸೆ ಬಂದಿದೆ ಎಂದಳು ಸುಶೀಲಮ್ಮ ನಂದಿನಿಯನ್ನು ಆತ್ಮೀಯತೆಯಿಂದ ಹತ್ತಿರಕ್ಕೆ ಕರೆದುಕೊಳ್ಳುತ್ತಾ. ನಂದಿನಿ ನಗುತ್ತಾ ಅವರ ಕಡೆ ನೋಡಿದಳು. ಹೌದು, ನಿಮ್ಮ ಅಕ್ಕನ ಬಗ್ಗೆ ಏನಾದರೂ ಗೊತ್ತಾಯ್ತಾ? ಇಲ್ಲ ಅಮ್ಮಮ್ಮ, ಇನ್ನೂ ಏನೂ ಗೊತ್ತಾಗ್ಲಿಲ್ಲ. ನಿನಗೆ ನಮ್ಮ ಅಕ್ಕನ ಮೇಲೆ ಕೋಪ ಇಲ್ವಾ ಅಮ್ಮಮ್ಮ ಎಂದು ಕೇಳಿದಳು ನಂದಿನಿ. ಏನು ನಡೆದಿದೆಯೋ ತಿಳಿದುಕೊಳ್ಳದೆ ಕೋಪ ಬೆಳೆಸಿಕೊಳ್ಳುವುದು ಏನಕ್ಕಮ್ಮ?
ಅವಳು ಕ್ಷೇಮವಾಗಿದ್ದರೆ ಅಷ್ಟೇ ಸಾಕು ಎಂದಳು ಸುಶೀಲಮ್ಮ. ನಂದಿನಿ ನಗುತ್ತಾ ಅವರನ್ನ ಹಗ್ ಮಾಡಿಕೊಂಡಳು. ಸಾಯಂಕಾಲ ಮನೆಗೆ ಬೇಗ ಬಂದು ಸೋಫಾದಲ್ಲಿ ಕುಳಿತುಕೊಂಡು ಸುಮ್ಮನೆ ಕಣ್ಣು ಮುಚ್ಚಿಕೊಂಡಿದ್ದನು ಗೌತಮ್. ಜೈರಾಮ್ ರೂಮ್ನಿಂದ ಯಾವುದೋ ಹಳೆಯ ಹಾಡಿನ ಜೊತೆಗೆ ಬೇರೆ ವಾಯ್ಸ್ ಸಹ ಕೇಳಿಸುತ್ತಿದ್ದರಿಂದ ಅಷ್ಟೊತ್ತಿನ ತನಕ ಸುಸ್ತಾಗಿ ಮೇಲಕ್ಕೆ ಹೋಗಲು ಸಹ ಸಹಕರಿಸದೇ ಇರುವ ಕಾಲುಗಳು ಈಗ ವೇಗವಾಗಿ ತಂದೆಯ ರೂಮಿನ ಕಡೆ ನಡೆದವು. ಯಾವುದೋ ಹಳೆಯ ಹಾಡು ಫೋನಿನಲ್ಲಿ ಪ್ಲೇ ಮಾಡಿ ನಂದಿನಿ ಅದೇ ಹಾಡನ್ನು ಹಾಡುತ್ತಾ ಜೈರಾಮ್ ಕಾಲುಗಳನ್ನು ಕದಲಿಸುತ್ತಾ ಎಕ್ಸಸೈಸ್ ಮಾಡಿಸುತ್ತಿರುವುದನ್ನು ನೋಡಿದನು ಗೌತಮ್. ಪೂರ್ತಿ ಹಾಡು ಮೇಲ್ ವಾಯ್ಸ್ ಸಹ ನಂದಿನಿ ಹಾಡುತ್ತಿದ್ದರೆ ಗೌತಮ್ ಆಶ್ಚರ್ಯದಿಂದ ನೋಡುತ್ತಿದ್ದನು. ಎಕ್ಸಸೈಸ್ ಮಾಡಿಸಿದ್ದು ಮುಗಿದ ಮೇಲೆ ಬೆಡ್ಡನ್ನು ನೀಟಾಗಿ ಹಾಕಿ ಅವರನ್ನು ಮಲಗಿಸುವುದಕ್ಕೆ ರಾಮುಗೋಸ್ಕರ ನೋಡುತ್ತಿದ್ದಾಗ ಡೋರಿಗೆ ಒರಗಿಕೊಂಡು ನಂದಿನಿ ಹಾಡನ್ನು ಕೇಳುತ್ತಿದ್ದ ಗೌತಮ್ ಬಂದು ಅವರನ್ನ ವೀಲ್ ಚೇರಿನಿಂದ ಎತ್ತಿಕೊಂಡು ಬೆಡ್ ಮೇಲೆ ಮಲಗಿಸಿದನು. ದೇವರೇ, ಇವರು ಯಾವಾಗ ಬಂದರು? ಈಗ ಈ ಹಾಡುಗಳು ಯಾಕೆ ಪ್ಲೇ ಮಾಡಿದೀಯಾ ಎಂದು ಜಗಳ ಮಾಡ್ತಾರೇನೋ ಅಂತ ಅಂದುಕೊಂಡು, ಅದು ಹಳೆಯ ಹಾಡುಗಳು ಕೇಳಿದರೆ ಮಾವನವರಿಗೆ ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ ಅಂತ ಪ್ಲೇ ಮಾಡಿದೆ ಎಂದಳು. ಗೌತಮ್ ಅವಳ ಕಡೆ ನೋಡಿ, ಸಾಂಗ್ಸ್ ಪ್ಲೇ ಮಾಡು, ಆದರೆ ನೀನು ಹಾಡಬೇಡ, ಕಾಗೆ ಥರ ಇದೆ ನಿನ್ನ ಗಂಟಲು. ಆ ಹಾಡೆಂದರೆ ನನಗೂ ಇಷ್ಟ, ಆದರೆ ನೀನು ಜಾಸ್ತಿ ಕೆಟ್ಟದಾಗಿ ಹಾಡಿದೆ ಎಂದನು. ನಂದಿನಿ ಕೋಪದಿಂದ ದಿಂಬನ್ನು ತೆಗೆದು ಗೌತಮ್ ಮೇಲೆ ಎಸೆದು, ನಂದು ಕಾಗೆ ಗಂಟಲು ಅಂತೀಯಾ? ನನ್ನ ವಾಯ್ಸ್ಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಗೊತ್ತಾ? ನಮ್ಮ ಸ್ಕೂಲ್ನಲ್ಲಿ ಯಾವಾಗ ಸಿಂಗಿಂಗ್ ಕಾಂಪಿಟೇಷನ್ ನಡೆದರೂ ನನಗೆ ಫಸ್ಟ್ ಪ್ರೈಸ್ ಬರ್ತಿತ್ತು ಗೊತ್ತಾ? ನಿನಗೆ ಟೇಸ್ಟೇ ಇಲ್ಲ ಎಂದು ಹೊರಗಡೆ ಹೋಗುತ್ತಿದ್ದರೆ, ಹಲೋ ಮೇಡಮ್, ಒಂದು ಸ್ಟ್ರಾಂಗ್ ಕಾಫಿ ರೆಡಿ ಮಾಡು ಎಂದನು. ನಿನ್ನನ್ನು ಇಡಿಸ್ಕೋಬೇಡ ಎಂದಲ್ಲ, ಅದಕ್ಕೆ ನಾನು ಕಾಫಿ ಪ್ರಿಪೇರ್ ಮಾಡಲ್ಲ ಎಂದು ಮೂತಿ ತಿರಿಸಿಕೊಂಡು ಹೊರಗಡೆ ನಡೆದಳು. ಡ್ಯಾಡಿ ಇದಾರೆ ಅಂತ ಏನೂ ಮಾತಾಡ್ತಿಲ್ವೇ, ಹೊರಗೆ ಬಂದಾಗ ನಿನಗೆ ಮಾಡ್ತೀನಿ ಎಂದು ಜೈರಾಮ್ ಹತ್ತಿರ ಬಂದನು. ನನಗೆ ಗೊತ್ತಪ್ಪ, ನಿನಗೆ ಈ ಹಾಡಂದ್ರೆ ತುಂಬ ಇಷ್ಟ, ನಿಮ್ಮ ಸೊಸೆನೂ ತುಂಬ ಚೆನ್ನಾಗಿ ಹಾಡಿದ್ಲಲ್ಲ ಎಂದು ಕೇಳಿದನು ನಗುತ್ತಾ. ಹೌದು ಅನ್ನುವ ಥರ ಕಣ್ಣು ಮುಚ್ಚಿ ತೆರೆದರು ಜೈರಾಮ್ರವರು. ಕಂಬಳಿ ಒದಿಸಿ, ಸೊಸೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾಳಾ, ನಿಮಗೆ ಇಷ್ಟವಾದಳಾ ಎಂದು ಕೇಳಿದನು. ಮತ್ತೆ ಕಣ್ಣು ಮುಚ್ಚಿ ತೆರೆದರು ಜೈರಾಮ್ರವರು. ಓಕೆ ಡ್ಯಾಡ್, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳಿ ಎಂದು ಹೊರಗಡೆ ಬಂದನು.
ರಾಮು, ನಂದು ಎಂದು ಫ್ಲೋನಲ್ಲಿ ಬಂದ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ನಂದಿನಿಯಲ್ಲಿ ಎಂದು ಕೇಳಿದನು. ಅಡಿಗೆ ಮನೆಯಲ್ಲಿದ್ದಾರೆ ಚಿಕ್ಕಯಜಮಾನ್ರೇ ಎಂದನು. ಗೌತಮ್ ಕಿಚನ್ ಒಳಗೆ ಹೋಗಿ ನಂದಿನಿ ಹಿಂದೆ ನಿಂತುಕೊಂಡನು. ನಂದಿನಿ ಕಾಫಿ ಮಾಡ್ತಾ ಇದ್ದಿದ್ರಿಂದ ಕಾಫಿ ಕೊಡಲ್ಲ ಅಂದೆ, ಮತ್ತ್ಯಾಕೆ ಮಾಡ್ತಿದೀಯಾ ಎಂದು ಕೇಳಿದನು ಅವಳನ್ನೇ ನೋಡುತ್ತಾ. ನಂದಿನಿ ಹಿಂದೆ ತಿರುಗಿ ನೋಡಿ, ಇದು ನಿನಗೋಸ್ಕರ ಅಲ್ಲ, ನನಗೋಸ್ಕರ ಎಂದಳು. ನಂಬಿದೆ ಬಿಡು ಎಂದು ಅವಳ ಕೈಯಲ್ಲಿದ್ದ ಕಾಫಿಯನ್ನು ತೆಗೆದುಕೊಂಡು ಬಂದು ಸೋಫಾದಲ್ಲಿ ಕುಳಿತುಕೊಂಡು ಕುಡಿಯುತ್ತಿದ್ದನು. ನಂದಿನಿ ಮೇಲೆ ಹೋಗಿ ಫ್ರೆಶ್ ಆಗಿ ಬಂದು ಜೈರಾಮ್ರವರಿಗೆ ಊಟ ತೆಗೆದುಕೊಂಡು ಹೋದಳು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಊಟಕ್ಕೆ ಕುಳಿತುಕೊಂಡರು. ಏನ್ರಿ, ಯಾವ ಸಾಂಬಾರು ಬಡಿಸ್ಲಿ ಎಂದು ನಂದಿನಿ ಕೇಳಿದ ತಕ್ಷಣ ನೀರು ಕುಡಿಯುತ್ತಿದ್ದ ಗೌತಮ್ಗೆ ನೀರು ನೆತ್ತಿಗೇರಿ ಕೆಮ್ಮಿದನು. ನಂದಿನಿ ಫಸ್ಟ್ ಟೈಮ್ ಆ ರೀತಿ ಕರೆದಿದ್ದು. ಗೌತಮ್ ಅವಳನ್ನೇ ನೋಡುತ್ತಿದ್ದರೆ, ನಿಮ್ಮನ್ನೇ ರೀ, ಯಾವ ಸಾಂಬಾರು ಹಾಕ್ಲಿ ಎಂದು ಕೇಳಿದಳು ನಗುತ್ತಾ. ಇವಳು ಭಾರಿ ಓವರ್ ಮಾಡ್ತಿದ್ದಾಳೆ ಅಂತ ಅಂದುಕೊಂಡು ಅವನಿಗೆ ಬೇಕಾಗಿರುವುದನ್ನು ಕೇಳಿದಾಗ ನಂದಿನಿ ಬಡಿಸಿದಳು. ಗೌತಮ್ ಕೆಲಸದ ಒತ್ತಡದಿಂದ ಬೆಳಿಗ್ಗೆಯಿಂದ ಊಟ ಸರಿಯಾಗಿ ತಿಂದಿರಲಿಲ್ಲ. ಈಗ ಅಡಿಗೆ ತುಂಬಾ ರುಚಿಯಾಗಿ ಅನಿಸಿದ್ದರಿಂದ ಇಷ್ಟದಿಂದ ತಿನ್ನುತ್ತಿದ್ದಾನೆ ಗೌತಮ್. ಅವರಿಬ್ಬರನ್ನು ನೋಡಿ ನಗದುಕೊಂಡರು ದೊಡ್ಡವರು. ಇವತ್ತು ಚಿಕ್ಕಮ್ಮನವರೇ ಅಡಿಗೆ ಮಾಡಿದರು, ಯಾವ ರೀತಿ ಇದೆ ಚಿಕ್ಕಯಜಮಾನ್ರೆ ಎಂದು ರಾಮು ಕೇಳುವಷ್ಟರಲ್ಲಿ ಆಶ್ಚರ್ಯದಿಂದ ನಂದಿನಿ ಕಡೆ ನೋಡಿದನು. ಹೌದು ಎನ್ನುವ ಥರ ತಲೆ ಆಡಿಸಿದಳು ನಂದಿನಿ. ರಾಮು ಕಡೆ ನೋಡಿ ಗುಡ್ ಎಂದು ನಿಧಾನವಾಗಿ ಹೇಳಿದರು ಗೌತಮ್. ನಮ್ಮ ಮೊಮ್ಮಗಳಿಗೆ ಬರದೇ ಇರುವ ಕೆಲಸ ಅಂತ ಯಾವುದೂ ಇಲ್ಲ, ಎಲ್ಲ ಬರುತ್ತೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡಳು ಸುಶೀಲಮ್ಮ. ನಂದಿನಿ ಮಾಡಿದ ಅಡುಗೆ ಗೌತಮ್ಗೂ ಸಹ ತುಂಬಾ ಇಷ್ಟವಾಯಿತು. ಇಷ್ಟೊಂದು ಟೇಸ್ಟಿಯಾಗಿ ಮಾಡಿದ್ದೇಳೆ ಅಂದರೆ ನಂಬಕ್ಕೆ ಆಗ್ತಿಲ್ಲ ಅವನಿಗೆ. ಸೈಲೆಂಟ್ ಆಗಿ ತಿಂದುಬಿಟ್ಟು ಮೇಲಕ್ಕೆ ಹೊರಟು ಹೋದನು. ನಂದಿನಿ ತನ್ನ ರೂಮ್ಗೆ ಹೋಗಿ ಸೋಫಾದಲ್ಲಿ ಮಲಗಿಕೊಂಡು ಬೆಡ್ ಮೇಲೆ ಕುಳಿತುಕೊಂಡು ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡುತ್ತಿರುವ ಗೌತಮ್ನನ್ನು ನೋಡುತ್ತಿದ್ದಳು. ಗೌತಮ್ ತಲೆ ಎತ್ತಿ ಏನೂ ಅನ್ನುವ ಥರ ಕಣ್ಣಲ್ಲೇ ಕೇಳಿದನು. ಇವರನ್ನ ನೋಡುವುದು ಸಹ ತಪ್ಪೆ ಎಂದು ಮತ್ತೊಂದು ಕಡೆ ತಿರುಗಿ ಮಲಗಿಕೊಂಡಳು. ಸ್ವಲ್ಪ ಸಮಯದ ನಂತರ ಗೌತಮ್ ನಿದ್ದೆಗೆ ಜಾರುಕೊಂಡನು. ಗೌತಮ್ ನಿದ್ದೆ ಮಾಡಿದ ಮೇಲೆ ಕಣ್ಣುಗಳನ್ನು ತೆರೆದ ನಂದಿನಿ ನಿಧಾನವಾಗಿ ಎದ್ದು ಗೌತಮ್ ಪಕ್ಕದಲ್ಲಿ ಕುಳಿತುಕೊಂಡಳು. ಕಾಲಿಗೆ ಆದ ಗಾಯವನ್ನು ಕೈಯಲ್ಲಿ ಮುಟ್ಟುತ್ತಾ ಸಂಕಟದಿಂದ ಅವನ ಕಡೆ ನೋಡಿದಳು. ಮುಖದಲ್ಲಿ ಆಯಾಸ ಎದ್ದು ಕಾಣುತ್ತಿದೆ. ಗೌತಮ್ ಕದಲಿದಂತೆ ಅನಿಸಿದ್ದರಿಂದ ತಕ್ಷಣವೇ ಎದ್ದು ಹೋಗಿ ಸೋಫಾದಲ್ಲಿ ಮಲಗಿಕೊಂಡಳು. ಗೌತಮ್ ತನ್ನಲ್ಲೇ ನಗೆದುಕೊಂಡು ಕಣ್ಣು ಮುಚ್ಚಿದನು.
ಬೆಳಿಗ್ಗೆ ಗೌತಮ್ ಸ್ನಾನ ಮಾಡಿ ಬರುವವರೆಗೂ ಸೋಫಾದಲ್ಲಿ ಕತ್ತಿನ ಮೇಲೆ ಕೈ ಇಟ್ಟುಕೊಂಡು ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗ್ತಿದ್ಲು ನಂದಿನಿ. ನಿದ್ದೆಯಲ್ಲಿ ಕತ್ತು ಹಿಡಿದುಕೊಂಡಿದೆಯೇನೋ ನೋವು ಅನಿಸಿದ್ದರಿಂದ ಎದ್ದು ಕುಳಿತು ಕತ್ತನ್ನು ಹಿಡಿದುಕೊಂಡು ಆ ಕಡೆ ಈ ಕಡೆ ತಿರುಗಿಸುತ್ತಿದ್ದಳು. ಗೌತಮ್ ನಿಧಾನವಾಗಿ ತನ್ನ ಬಳಿ ಬಂದು ಕತ್ತಿನ ಮೇಲೆ ಕೈ ಹಾಕಿದನು. ಗೌತಮ್ ಕೈ ತಣ್ಣಗೆ ಸ್ಪರ್ಶವಾಗಿದ್ದರಿಂದ ಕತ್ತೆತ್ತಿ ನೋಡಿದಳು ನಂದಿನಿ. ಗೌತಮ್ ನಂದಿನಿ ಕತ್ತಿನ ಮೇಲೆ ನಿಧಾನವಾಗಿ ಒತ್ತುತ್ತಿದ್ದರೆ ಹಾಯಾಗಿ ಅನಿಸಿತು. ಅಷ್ಟರೊಳಗೆ ನಿನ್ನೆಯ ಘಟನೆ ನೆನಪಿಗೆ ಬಂದು ಗೌತಮ್ ಕೈಯನ್ನು ಬಿಡಿಸಿ ಪಕ್ಕಕ್ಕೆ ಸರಿದಳು. ಗೌತಮ್ ಕೋಪದಿಂದ ನೋಡುತ್ತಿದ್ದರೆ ನನ್ನನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದಳು ನಂದಿನಿ. ನಾನು ನೋಡುವುದು ನಿನಗೆ ನೋವಾಗುತ್ತಿದೆ ಅಂತಲ್ಲ, ನೀನು ಚೆನ್ನಾಗಿದ್ರೆ ಡ್ಯಾಡಿನ ಚೆನ್ನಾಗಿ ನೋಡಿಕೊಳ್ಳುತ್ತೀಯಾ ಅಂತ. ಸೊ ಜಾಸ್ತಿ ಊಹಿಸಿಕೊಳ್ಳಬೇಡ ಎಂದು ಅವಳ ಹಿಂದೆ ಕುಳಿತುಕೊಂಡು ಕತ್ತಿನ ಮೇಲೆ ಎರಡೂ ಕೈಗಳಿಂದ ಒತ್ತುತ್ತಿದ್ದರೆ ನಂದಿನಿ ಮೌನವಾಗಿ ಕಣ್ಣು ಮುಚ್ಚಿಕೊಂಡಳು. ಕತ್ತನ್ನು ಆ ಕಡೆ ಈ ಕಡೆ ತಿರುಗಿಸುತ್ತಾ ಜಂಡು ಬಾಮ್ ತೆಗೆದುಕೊಂಡು ಬೆರಳುಗಳಿಂದ ಮಸಾಜ್ ಮಾಡುತ್ತಿದ್ದರೆ ಮೈಯೆಲ್ಲ ಕರೆಂಟ್ ಪಾಸ್ ಆದಂಗೆ ಆಗುತ್ತಿತ್ತು ನಂದಿನಿಗೆ. ಕತ್ತಿನಿಂದ ಬೆನ್ನಿನವರೆಗೂ ಅವನ ಕೈಗಳು ತಾಕುತ್ತಿದ್ದರೆ ಎಸಿಯಲ್ಲಿ ಸಹ ಸೆಕೆ ಹಿಡಿಯುತ್ತಿತ್ತು ನಂದಿನಿಗೆ. ನಂದಿನಿಯನ್ನು ಗಮನಿಸುತ್ತಾ ನಿಧಾನವಾಗಿ ಮಸಾಜ್ ಮಾಡುತ್ತಿದ್ದಾನೆ ಗೌತಮ್. ನಂದಿನಿಯನ್ನು ಅವನ ಕಡೆ ತಿರುಗಿಸಿಕೊಂಡು ಮುಂಭಾಗದಲ್ಲಿಯೂ ಸಹ ಮಸಾಜ್ ಮಾಡುತ್ತಿದ್ದಾನೆ. ಆ ಸ್ಪರ್ಶ ಇಬ್ಬರಿಗೂ ಹಾಯಾಗಿ ಇದೆ. ಮಸಾಜ್ ಮಾಡುತ್ತಲೇ ನಂದಿನಿ ಕಡೆ ನೋಡಿದನು. ಕಣ್ಣು ಮುಚ್ಚಿಕೊಂಡು ಅವನ ಸ್ಪರ್ಶವನ್ನು ಫೀಲ್ ಆಗ್ತಿದ್ಲು. ಅವಳನ್ನ ಆ ರೀತಿ ನೋಡಿ ಯಾವುದೋ ಮತ್ತು ಅವನನ್ನ ಕಬಳಿಸಿದಂತೆ ಅನಿಸಿದಾಗ ಅವಳ ಮುಖವನ್ನು ಅವನ ಕೈಗಳಿಗೆ ತೆಗೆದುಕೊಂಡನು. ಅವನ ನೋಟ ಅವಳ ಕಣ್ಣುಗಳ ಮೇಲಿಂದ ತುಟಿಗಳ ಮೇಲೆ ನಿಂತಿತು. ನಿಧಾನವಾಗಿ ಅವನ ತುಟಿಗಳು ಅವಳ ತುಟಿಗಳ ಹತ್ತಿರ ತಂದನು. ಒಬ್ಬರ ಉಸಿರು ಮತ್ತೊಬ್ಬರಿಗೆ ಬೆಚ್ಚಗೆ ತಗುಲುತ್ತಿದ್ದಾಗ ಅವಳಿಗೆ ಮುತ್ತಿಡಲು ಹೋದನು. ಅವಳ ಮೂಗು ಅವನ ಮೂಗಿಗೆ ತಗಲಿ ಸಡನ್ ಆಗಿ ಎಚ್ಚೆತ್ತುಕೊಂಡ ಗೌತಮ್ ಶಾಕ್ನಿಂದ ಕಣ್ಣುಗಳು ದೊಡ್ಡದು ಮಾಡಿ ಅವಳ ಕಡೆ ನೋಡಿದನು. ನಿಧಾನವಾಗಿ ಕಣ್ಣು ತೆರೆದ ನಂದಿನಿ ಗೌತಮ್ ಹೋಗುವುದನ್ನು ನೋಡಿದಳು. ಗೌತಮ್ ಅಷ್ಟು ಹತ್ತಿರ ಬರುವುದು, ತನ್ನನ್ನು ಮುತ್ತಿಟ್ಟುಕೊಳ್ಳಬೇಕೆಂದುಕೊಳ್ಳುವುದು, ಅಷ್ಟರಲ್ಲಿಯೇ ತನ್ನನ್ನು ಬಿಟ್ಟು ಹೊರಟು ಹೋಗುವುದು, ಇವೆಲ್ಲ ಅವಳಿಗೆ ಕಣ್ಣ ಮುಂದೆ ಬರುತ್ತಿದ್ದರೆ ಮನಸ್ಸೆಲ್ಲ ಏನೋ ಒಂಥರ ಆಗೋಯ್ತು. ಅದೇ ಭ್ರಮೆಯಲ್ಲಿ ಬಟ್ಟೆಗಳು ತೆಗೆದುಕೊಂಡು ವಾಶ್ರೂಮ್ಗೆ ಹೋಗಿ ಶವರ್ ಕೆಳಗೆ ನಿಂತುಕೊಂಡಳು. ಗೌತಮ್ ಹತ್ತಿರಕ್ಕೆ ಬಂದರೆ ನನ್ನ ದೇಹ ಕಂಟ್ರೋಲ್ ತಪ್ಪಿ ನನ್ನ ಮಾತೂ ಸಹ ಕೇಳುವುದಿಲ್ಲ. ಆ ವಿಷಯ ಗೌತಮ್ಗೂ ಸಹ ಅರ್ಥವಾಯಿತು. ನಿಯಂತ್ರಣ ತಪ್ಪುತ್ತಿರುವುದು ನನ್ನ ದೇಹ ಮಾತ್ರನಾ ಅಥವಾ ನನ್ನ ಮನಸ್ಸು ಕೂಡನಾ?
ನನಗೆ ಯಾಕೆ ಈ ರೀತಿ ನಡೆಯಬೇಕು? ಈಗ ಏನ್ ಮಾಡಬೇಕು ಅಂತಾನೂ ನನಗೆ ಅರ್ಥವಾಗುತ್ತಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಏನೋ ಆಲೋಚನೆಗಳಿಂದ ಹಾಗೇ ಮೊಣಕಾಲುಗಳ ಮೇಲೆ ಕುಳಿತುಕೊಂಡಳು. ಕಣ್ಣುಗಳಿಂದ ಸೋರುವ ನೀರೂ ಸಹ ಶವರ್ ನೀರಿನಲ್ಲಿ ಸೇರಿಕೊಳ್ಳುತ್ತಿವೆ. ಈ ಕಡೆ ಗೌತಮ್ ಮನಸ್ಸೆಲ್ಲ ಗಜಿಬಿಜಿಯಾಗಿದ್ದರೆ ಅವನ ದೇಹ ತಾಪದಿಂದ ಕುದಿಯುತ್ತಿದೆ. ಅದನ್ನ ತಣ್ಣಗಾಗಿಸಲು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಸ್ವಿಮ್ ಮಾಡುತ್ತಿದ್ದಾನೆ. ಸುಮಾರು ಅರ್ಧ ಗಂಟೆಯ ತನಕ ಸ್ವಿಮ್ ಮಾಡಿ ಪೂಲ್ನ ಕಟ್ಟೆಯ ಮೇಲೆ ಕುಳಿತುಕೊಂಡನು. ಸೂರ್ಯನ ಕಿರಣಗಳು ಬೆಚ್ಚಗೆ ತನ್ನ ಮೈಯನ್ನು ತಾಕುತ್ತಿದ್ದರೆ ಹಾಯಾಗಿ ಅನಿಸಿತು. ಸ್ವಲ್ಪ ಸಮಯಕ್ಕೆ ಎದ್ದು ಶರ್ಟ್ ಭುಜದ ಮೇಲೆ ಹಾಕಿಕೊಂಡು ಒದ್ದೆಯಾದ ಪ್ಯಾಂಟಿನಲ್ಲೇ ಒಳಗೆ ಬಂದನು. ನಂದಿನಿ ಸ್ನಾನ ಮಾಡಿ ರೆಡಿಯಾಗುತ್ತಿದ್ದಳು. ಗೌತಮ್ನನ್ನು ನೋಡಿದ ತಕ್ಷಣ ಏನೋ ಒಂಥರ ಮುಜುಗರ ಆಗಿ ತಕ್ಷಣವೇ ತಲೆ ತಗ್ಗಿಸಿದಳು. ಗೌತಮ್ ಸಹ ನಂದಿನಿ ಕಡೆ ನೋಡದೆ ಫಾಸ್ಟಾಗಿ ಡ್ರೆಸ್ ಹಾಕಿಕೊಂಡು ಆಫೀಸಿಗೆ ಹೊರಟನು. ದಿನ ತಿಂಡಿ ತಿನ್ನದೆ ಹೋಗುತ್ತಾರೆ, ಆಫೀಸಿನಲ್ಲಾದರೂ ತಿಂಡಿ ತಿನ್ನುತ್ತಾರೋ ಇಲ್ಲವೋ? ಈ ರೀತಿ ಆದರೆ ಅವರ ಆರೋಗ್ಯ ಏನಾಗಬೇಕು ಎಂದು ನಿಟ್ಟುಸಿರು ಬಿಡುತ್ತಾ ಕೆಳಕ್ಕೆ ಬಂದಳು ನಂದಿನಿ. ಗೌತಮ್ ಶಶಿಯ ಜೊತೆ ಇಂಡಸ್ಟ್ರಿ ಸೈಟ್ ವಿಸಿಟ್ನಲ್ಲಿ ದಿನವೆಲ್ಲ ಬ್ಯುಸಿಯಾಗಿ ಕಳೆದು ಹೋಯಿತು. ಗೌತಮ್ ರವರೇ, ಎಲ್ಲ ಎಕ್ವಿಪ್ಮೆಂಟ್ಸ್ ನೋಡಿದ್ರಲ್ಲ, ಇವೆಲ್ಲದಕ್ಕೂ ಪರ್ಫಾರ್ಮೆನ್ಸ್ ಬೆಟರ್ಮೆಂಟ್ಗೋಸ್ಕರ ನ್ಯೂ ಸಾಫ್ಟ್ವೇರ್ ಅನ್ನು ಡಿಸೈನ್ ಮಾಡಿಸಿ ಇನ್ಸ್ಟಾಲ್ ಮಾಡಬೇಕು. ಇದಕ್ಕೋಸ್ಕರ ನಿಮ್ಮ ದೊಡ್ಡಪ್ಪ ಶಿವರಾಮ್ ಕಂಪನಿ ಸಹ ಸ್ಪರ್ಧೆ ಮಾಡುತ್ತಿದೆ. ಆದರೆ ನಿಮ್ಮ ಮೇಲೆ ನಂಬಿಕೆ ಜಾಸ್ತಿ, ಆದ್ದರಿಂದ ಈ ಪ್ರಾಜೆಕ್ಟ್ ನಿಮಗೆ ಕೊಡ್ತಿದ್ದೀವಿ. ನಮ್ಮ ನಂಬಿಕೆಯನ್ನು ನೀವು ಉಳಿಸಿಕೊಳ್ಳುತ್ತೀರಾ ಎಂದು ನಂಬುತ್ತಿದ್ದೇನೆ ಎಂದರು ವರ್ಮಾರವರು ನಗುತ್ತಾ. ಟುಮಾರೋ ಬಿಸ್ನೆಸ್ ಮೀಟಿಂಗ್ನಲ್ಲಿ ಈ ವಿಷಯ ಎಲ್ಲರಿಗೂ ತಿಳಿಸುತ್ತೇನೆ ಎಂದು ಶೇಕ್ ಹ್ಯಾಂಡ್ ಕೊಟ್ಟನು. Thanks ವರ್ಮಾರವರೇ ಎಂದು ವರ್ಮಾರವರು ಸೈನ್ ಮಾಡಿದ ಪ್ರಾಜೆಕ್ಟ್ ಫೈಲ್ ತೆಗೆದುಕೊಂಡು ಹೊರಗೆ ನಡೆದನು. ಏರ್ಪೋರ್ಟ್ನಲ್ಲಿ ಫ್ಲೈಟ್ ಇಳಿದು ಸ್ಟೈಲಿಶ್ ಆಗಿ ನಡೆದುಕೊಂಡು ಬರುತ್ತಿದ್ದಾನೆ young and handsome Pradeep Krishna. ಅವನಿಗೋಸ್ಕರ ರೆಡಿಯಾಗಿರುವ ಕಾರಿನಲ್ಲಿ ಕುಳಿತುಕೊಂಡನು ಪ್ರದೀಪ್. ತಂದೆ ಶಿವರಾಮ್ ಕೃಷ್ಣರಿಂದ ಕಾಲ್ ಬಂದಿದ್ದರಿಂದ ಕಾಲ್ ಪಿಕ್ ಮಾಡಿ, ಡ್ಯಾಡ್ ಈಗಲೇ ಕಾರಿನಲ್ಲಿ ಸ್ಟಾರ್ಟ್ ಆದೆವು ಎಂದು ಹೇಳಿ ಕಾಲ್ ಕಟ್ ಮಾಡಿದನು. ಜೂಬ್ಲಿ ಹಿಲ್ಸ್ನಲ್ಲಿರುವ ತನ್ನ ಮನೆಗೆ ಬಂದನು. ತಾಯಿ ಶಾರದಾ ದೃಷ್ಟಿ ತೆಗೆದು ಒಳಕ್ಕೆ ಕರೆದುಕೊಂಡಳು. ಅಣ್ಣ ಎಂದು 20 ವರ್ಷದ ಪ್ರಿಯ ಬಂದು ಅವನನ್ನು ಹಗ್ ಮಾಡಿಕೊಂಡಳು. ಅಮೇರಿಕದಿಂದ ನನಗೋಸ್ಕರ ಏನು ತಂದಿದ್ದೀಯಾ ಅಣ್ಣ ಎಂದು ತುಂಬಾ ಎಕ್ಸೈಟ್ಮೆಂಟ್ನಿಂದ ಕೇಳಿದಳು ಪ್ರಿಯ. ನಿನಗೋಸ್ಕರ 2 ಬ್ಯಾಗ್ಸ್ ತುಂಬ ಗಿಫ್ಟ್ಸ್ ತಂದಿದ್ದೀನಿ, ಹೋಗಿ ನೋಡು ಎಂದು ಹೇಳುತ್ತಾ ಒಳಗೆ ಹೋದನು ಪ್ರದೀಪ್. ಪ್ರಿಯಾ ಹೋಗಿ ಬ್ಯಾಗ್ಸ್ ಓಪನ್ ಮಾಡಿ ಎಲ್ಲ ನೋಡಿದಳು. ಡ್ರೆಸ್ಸಸ್, ಮೇಕಪ್ ಕಿಟ್ಸ್, ವಾಚಸ್ ಎಲ್ಲ ರೀತಿಯ ಬೆಲೆ ಬಾಳುವ ವಸ್ತುಗಳನ್ನು ಸಂತೋಷವಾಗಿ ನೋಡುತ್ತಿದ್ದಳು ಪ್ರಿಯಾ.
ತಂಗಿಯ ಕಡೆ ನೋಡಿ ಮುಗುಳ್ನಗುತ್ತಾ ಶಿವರಾಮ್ ಕಡೆ ತಿರುಗಿ, ಡ್ಯಾಡ್, ಗೌತಮ್ಗೆ ಮದುವೆ ಆಯ್ತೆಂದು ಕೇಳ್ಪಟ್ಟೆ ಎಂದನು. ಹೌದು ಕಣೋ, ಸಾಮಾನ್ಯವಾಗಿ ನಡೆಯಲಿಲ್ಲ ಆ ಮದುವೆ. ಅವನನ್ನ ಮದುವೆ ಮಾಡಿಕೊಳ್ಳಲು ಇಷ್ಟವಿಲ್ಲದೆ ಮದುವೆ ಹೆಣ್ಣು ಓಡಿ ಹೋದರೆ ಅವಳ ತಂಗಿಯ ಕೊರಳಲ್ಲಿ ಆ ಹುಡುಗಿಯ ಇಷ್ಟ ತಿಳಿದುಕೊಳ್ಳದೆ ತಾಳಿ ಕಟ್ಟಿದನಂತೆ ಎಂದಳು ಶಾರದಾ ವ್ಯಂಗ್ಯವಾಗಿ. Really so funny. ಆ ಅನ್ಲಕ್ಕಿ ಗರ್ಲ್ ಯಾರಂತ ಬೇಗ ನೋಡಬೇಕು ಎಂದನು ಪ್ರದೀಪ್ ನಗುತ್ತಾ. ಪ್ರದೀಪ್, ಏನು ಆ ಮಾತುಗಳು ಎಂದು ಶಿವರಾಮ್ ಹೇಳಿದಾಗ, ನಿಮ್ಮ ಡ್ಯಾಡಿ ಮುಂದೆ ಅವರನ್ನ ಒಂದು ಮಾತೆಂದರೂ ಸಹಿಸೋದಿಲ್ಲ. ಅವರು ಇವರನ್ನ ಇಡಿಸಿಕೊಳ್ಳದಿದ್ದರೂ ಏನಕ್ಕೋ ಅವರೆಂದರೆ ಅಷ್ಟೊಂದು ಇಷ್ಟ ಎಂದು ಕೋಪದಿಂದ ಹೇಳಿಕೊಂಡು ಕಿಚನ್ ಒಳಗೆ ಹೋದಳು ಶಾರದಾ. ಪ್ರದೀಪ್, ಇವತ್ತು ಬಿಸ್ನೆಸ್ ಮೀಟಿಂಗ್ ಇದೆ. ನೀನು ನಮ್ಮ ಬಿಸ್ನೆಸ್ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುತ್ತಿರುವುದರಿಂದ ಆ ಮೀಟಿಂಗ್ಗೆ ನೀನು ಸಹ ಬಂದರೆ ಎಲ್ಲರಿಗೂ ಇಂಟ್ರಡ್ಯೂಸ್ ಮಾಡ್ತೀನಿ ಎಂದರು ಶಿವರಾಮ್. ಶೂರ್ ಡ್ಯಾಡ್, ತಪ್ಪದೇ ಬರ್ತೀನಿ. ಆದರೆ ಈಗಲೇ ಬಿಸ್ನೆಸ್ ಹ್ಯಾಂಡ್ ಓವರ್ ಮಾಡಿಕೊಳ್ಳುವುದಿಲ್ಲ. ಅದಕ್ಕಿಂತ ಮುಂಚೆ ಮಾಡುವ ಕೆಲಸ ಇನ್ನೊಂದಿದೆ ಎಂದನು ಪ್ರದೀಪ್. ಓಕೆ, ನಿನ್ನಿಷ್ಟ ಎಂದು ಮಗನ ಬೆನ್ನು ತಟ್ಟಿ ಹೊರಟು ಹೋದರು ಶಿವರಾಮ್. My sweet darling, ಏನ್ ಮಾಡ್ತಿದ್ಯಾ? ಎಷ್ಟು ದಿನಗಳಾಯಿತು ನಿನ್ನನ್ನು ನೋಡಿ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಯಾವುದೋ ನಂಬರ್ಗೆ ಕಾಲ್ ಮಾಡಿದಾಗ ಸ್ವಿಚ್ ಆಫ್ ಬಂದಿತು. ತಕ್ಷಣವೇ ಮುಖದಲ್ಲಿದ್ದ ನಗೆ ಮಾಯವಾಯಿತು. ಮತ್ತೆ ಮತ್ತೆ ಟ್ರೈ ಮಾಡ್ತಿದ್ದಾನೆ, ಆದರೂ ಅದೇ ರೆಸ್ಪಾನ್ಸ್. ಶಟ್ ಎಂದು ಕೈಯನ್ನು ಚೇರ್ಗೆ ಹಾಕಿ ಒಡೆದು, ನನ್ನನ್ನು ಅವಾಯ್ಡ್ ಮಾಡಿದರೆ ಏನು ನಡೆಯುತ್ತೆ ಅಂತ ಚೆನ್ನಾಗಿ ಗೊತ್ತಿದ್ದು ಫೋನ್ ಸ್ವಿಚ್ ಆಫ್ ಮಾಡ್ತೀಯಾ? ಓಕೆ ಡಾರ್ಲಿಂಗ್, ಸಾಯಂಕಾಲ ತನಕ ನೋಡಿ ಡೈರೆಕ್ಟಾಗಿ ನಿಮ್ಮನೆಗೆ ಬರ್ತೀನಿ ಎಂದು ಕೋಪದಿಂದ ತನ್ನಷ್ಟಕ್ಕೆ ತಾನೇ ಅಂದುಕೊಂಡು ಶಾರದಾ ಕರೆದಿದ್ದರಿಂದ ಊಟಕ್ಕೆ ಹೋದನು. ಜಯರಾಮ್ ಶಿವರಾಮ್ ಅಣ್ಣ ತಮ್ಮಂದಿಯರು. ಪ್ರದೀಪ್ ಗೌತಮ್ಗಿಂತ ವಯಸ್ಸಿನಲ್ಲಿ 1 ವರ್ಷ ದೊಡ್ಡವನು. ಎರಡೂ ಕುಟುಂಬಗಳ ಮಧ್ಯೆ ಆಸ್ತಿಗಳು, ಬಿಸ್ನೆಸ್ ಜಗಳಗಳಿಂದ ದೂರ ಏರ್ಪಟ್ಟಿತು. ಪ್ರದೀಪ್ ಕೆಲವು ತಿಂಗಳು ಅಮೆರಿಕದಲ್ಲಿ ಇದ್ದು ಒಂದು ಮುಖ್ಯವಾದ ಕೆಲಸದ ಮೇಲೆ ಇಂಡಿಯಾಗೆ ಬಂದನು. ವರ್ಮಾ ಇಂಡಸ್ಟ್ರೀಸ್ ಪ್ರೆಸ್ಟೀಜಿಯಸ್ ಪ್ರಾಜೆಕ್ಟ್ ಅನ್ನು JK group of companies take up ಮಾಡುತ್ತಿದ್ದಾರೆ. ಎಷ್ಟೋ ಕಂಪನಿಗಳು ಸ್ಪರ್ಧೆ ಮಾಡಿದರೂ ಕೊನೆಗೆ ಗೌತಮ್ ಕೃಷ್ಣರವರ ಕಂಪನಿ ಈ ಪ್ರಾಜೆಕ್ಟನ್ನು ಸ್ವಂತ ಮಾಡಿಕೊಂಡರು. ಈ ಪ್ರಾಜೆಕ್ಟನ್ನು ಸಕ್ಸಸ್ಫುಲ್ಲಾಗಿ ಪೂರ್ತಿ ಮಾಡಿ ಬಿಸ್ನೆಸ್ಸಲ್ಲಿ ಇನ್ನೊಂದು ಹಂತ ಮೇಲೆ ಬರಬೇಕೆಂದು ಮನಸ್ಫೂರ್ತಿಯಾಗಿ ಕೋರಿಕೊಳ್ಳುತ್ತಿದ್ದೇನೆ ಎಂದು ವರ್ಮಾರವರು ಹೇಳಿದ್ದರಿಂದ ಎಲ್ಲರೂ ನಗುತ್ತಾ ಚಪ್ಪಾಳೆಯೊಂದಿಗೆ ವಿಶ್ ಮಾಡಿ ಕಂಗ್ರಾಟ್ಸ್ ಹೇಳುತ್ತಾ ಶೇಕ್ ಹ್ಯಾಂಡ್ ಕೊಟ್ಟರು. ಶಿವರಾಮ್ ಸಹ ನಗುತ್ತಾ ಗೌತಮ್ಗೆ ಶೇಕ್ ಹ್ಯಾಂಡ್ ಕೊಟ್ಟನು. ಒಳಗೆ ಎಷ್ಟು ಉರಿಯುತ್ತಿದ್ದರೂ ಮೇಲಕ್ಕೆ ಮಾತ್ರ ಚೆನ್ನಾಗಿ ನಟನೆ ಮಾಡುತ್ತಿದ್ದೀರಾ. ನಿಮ್ಮ ಥರ ನಟನೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ.
ನೀವು ನನ್ನನ್ನು ಎಷ್ಟು ಕೆಳಕ್ಕೆ ತುಳಿಯಬೇಕೆಂದು ನೋಡಿದರೆ ನಾನು ನೀವು ಕನಸಿನಲ್ಲಿಯೂ ಊಹಿಸದಷ್ಟು ಎತ್ತರಕ್ಕೆ ಬೆಳೆಯುತ್ತೇನೆ ಎಂದು ಅವರ ಮುಖದ ಮೇಲೆಯೇ ಹೇಳಿದನು ಗೌತಮ್. ಆ ಮಾತುಗಳು ಶಿವರಾಮ್ ಮನಸ್ಸಿಗೆ ತಗಲಿ ಚುಚ್ಚಿದಂತಾಗಿ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಪ್ರದೀಪ್ ಹಿಂದೆಯಿಂದ ಬಂದು ತಂದೆಯ ಭುಜದ ಮೇಲೆ ಕೈ ಹಾಕಿ ಗೌತಮ್ ಕಡೆ ತಿರುಗಿದನು. ಆಕಾಶದಲ್ಲಿದ್ದೀನಿ ಅಂತ ಬೀಗುತ್ತಿದ್ದೀಯೇನೋ, ನಿನ್ನನ್ನ ಪಾತಾಳಕ್ಕೆ ಬೀಳಿಸುವುದಕ್ಕೇನೆ ನಾನು ರಂಗದಲ್ಲಿ ಇಳಿದಿದ್ದೇನೆ, ನಮ್ಮ ತಂದೆಗೆ ವಾರಸುದಾರನಾಗಿ ಎಂದನು. ಪ್ರದೀಪ್ ಎಂದು ಶಿವರಾಮ್ ಹೇಳಿದಾಗ, ಡ್ಯಾಡಿ ಪ್ಲೀಸ್, ನೀವು ಸೈಲೆಂಟಾಗಿ ಇರೋದಕ್ಕೇನೆ ಇವನು ಇಷ್ಟೊಂದು ಹಾರಾಡುತ್ತಿದ್ದಾನೆ. Oh really? Welcome to the war. ನನ್ನ ಜೊತೆ ಬೆಟ್ ಮಾಡುವ ತಾಕತ್ತು ನಿನಗೆ ಇದೆ ಅಂತ ನಾನು ಅಂದುಕೊಳ್ಳುತ್ತಿಲ್ಲ. ಧೈರ್ಯವಿದ್ದರೆ ಟ್ರೈ ಮಾಡು ಎಂದು ಸವಾಲು ಬಿಸಿರುತ್ತಾ ಶಶಿ ಜೊತೆ ಹೊರಗೆ ನಡೆದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ಫ್ರೆಂಡ್ಸ್, ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.